ನಮಸ್ತೆ ವೀಕ್ಷಕರೇ. ಈಗ ಮಹಾವಿಷ್ಣುವಿನ ಅವತಾರಗಳು ನಮ್ಮ 4 ಯುಗದಲ್ಲಿ ಲೆಕ್ಕ ಮಾಡಿಕೊಂಡ್ರೆ 24 ಇದ್ದಾವೆ. ಶಾಸ್ತ್ರಗಳ ಸತ್ಯ, ತ್ರೇತ, ದ್ವಾಪರ ಮತ್ತು ಕಲಿ 4 ಯುಗಗಳಲ್ಲಿ ವರ್ಣಿಸಲಾಗಿದೆ. ಭಗವಾನ್ ಶ್ರೀ ಮಹಾವಿಷ್ಣು ಮೇಲಿನ 4 ಯುಗಗಳಲ್ಲಿ 24 ಅವತಾರಗಳನ್ನು ತೆಗೆದುಕೊಂಡಿದ್ದಾರೆ ಮತ್ತು ಆ ಅವತಾರಗಳನ್ನು ಈ ಕೆಳಗಂಡಂತೆ ವಿವರಿಸಲಾಗಿದೆ. ಕುಮಾರ ಅವತಾರ ಫಸ್ಟು, ಯಜ್ಞೇಶ್ವರ, ವರಹ, ನಾರದ ಅವತಾರ, ನಾರಾಯಣ ಅವತಾರ, ಕಪಿಲ ಅವತಾರ, ದತ್ತಾತ್ರೇಯ ಅವತಾರ, ಯಜ್ಞರೂಪ ಅವತಾರ, ವೃಷಭ ಅವತಾರ, ಪೃಥ ಅವತಾರ, ಹಂಸ ಅವತಾರ, ಮೀನಾವತಾರ, ಚಕ್ರಧರ ಅವತಾರ, ಕೂರ್ಮ ಅವತಾರ, ಧನ್ವಂತರಿ ಅವತಾರ, ಮೋಹಿನಿ ಅವತಾರ, ನಾರಸಿಂಹ ಅವತಾರ, ವಾಮನ ಅವತಾರ, ಪರಶುರಾಮ ಅವತಾರ, ವೇದವ್ಯಾಸ ಅವತಾರ, ಶ್ರೀರಾಮ ಅವತಾರ, ಬಲರಾಮ ಅವತಾರ, ಬುದ್ಧ ಅವತಾರ, ಕಲ್ಕಿ ಅವತಾರ. ನೋಡಿ, 24 ಅವತಾರಗಳು ಇವರು ಎತ್ತಿದ್ದಾರೆ ಮಹಾವಿಷ್ಣು. ಅದನ್ನು ಒಂದು ಲಿಸ್ಟ್ ಕೊಟ್ಟಿದ್ದಾರೆ. ಸುಮ್ಮನೆ ನಾನು ಹೇಳಿದ್ದೀನಿ ಎಷ್ಟೆಷ್ಟು ಆಗಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಹೇಳ್ಬೇಕಲ್ಲ. 10 ಅಂತೀವಿ, ಸೈಡ್ನಲ್ಲಿ ಬರೋ ರೂಪಗಳು ಬೇರೆ ಬೇರೆ ಇದ್ದಾವೆ. ಮೇನ್ ಅವತಾರ 10, ಅದರಲ್ಲಿ ಕಲ್ಕಿ ಅವತಾರ ಲಾಸ್ಟು, ಅದೇ ವೀರ ವಸಂತರಾಯರು. ಈಗ ಕಲಿಯುಗ ಪೂರ್ಣಗೊಳ್ಳುವ ಕುರಿತು ಶ್ರೀ ಜಗನ್ನಾಥ ಕ್ಷೇತ್ರದಿಂದ ಸಿಕ್ಕಿರೋ ಸೂಚನೆಗಳು, ಒಂದು ನಮಗೆ ಒಂದು ಸೂಚನೆಗಳು ಬಂದವೆ. ಈಗ ಕಲಿಯುಗ ಎಂಡಾಗೋದಕ್ಕೆ ಕಾರಣ ಏನೇನು ನಡೆದಿದೆ ಆ ದೇವಸ್ಥಾನದಲ್ಲಿ, ಈಗ ನಮ್ಮ ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದ ಪ್ರಕಾರ ಎಲ್ಲ ಕಡೆ ನಡ್ಕೊಳ್ತಾ ಬರ್ತಾ ಇದೆ. ಇಲ್ಲಿ ಪೂರಿ ಜಗನ್ನಾಥ ದೇವಸ್ಥಾನದಲ್ಲಿ ಕೆಲವು ಅಪಶಕುನಗಳಾಗ್ತವೆ. ಅದಾದಾಗಲೇ ನಾನು ಬರೋದು ಅಂತ ಹೇಳಿರೋದವರು. ಅದನ್ನೇ ಸ್ವಲ್ಪ ಕೊಟ್ಟಿದ್ದಾರೆ ನೋಡಿ, ಹೇಳ್ತೀನಿ ನಾನೀಗ. ಮಹಾತ್ಮ ಪಂಚಮಹಾಸಖರು ಭವಿಷ್ಯ ಮಾಲಿಕೆಯ ರಚನೆಯನ್ನು ಭಗವಾನ್ ನಿರಾಕಾರರು ನಿರ್ದೇಶನದಂತೆ ರಚಿಸಿದ್ದಾರೆ. ಭವಿಷ್ಯ ಮಾಲಿಕೆಯಲ್ಲಿ ಮುಖ್ಯವಾಗಿ ಕಲಿಯುಗದ ಅಂತ್ಯದ ಬಗ್ಗೆ ಸಾಮಾಜಿಕ, ಭೌತಿಕ, ಭೌಗೋಳಿಕ ಪರಿವರ್ತನೆಯ ಲಕ್ಷಣದ ಬಗ್ಗೆ ವರ್ಣನೆಯನ್ನು ಮಾಡಲಾಗಿದೆ. ಶಾಸ್ತ್ರಗಳಲ್ಲಿ ಬರೆದಿರುವ ಹೊರತಾಗಿಯೂ ಶ್ರೀ ಜಗನ್ನಾಥರ ಮುಖ್ಯ ಕ್ಷೇತ್ರವನ್ನು ಆದಿವೈಕುಂಠ ಎಂದು ಕರೆಯಲಾಗುತ್ತದೆ. 5000 ವರ್ಷಗಳು ಕಲಿಯುಗ ಕಳೆದ ನಂತರ ಪಂಚಮಹಾಸಖರು ಭಕ್ತ ಜನರ ಮನದ ಸಂಶಯವನ್ನು ದೂರ ಮಾಡಲು ಈ ರೀತಿಯಾಗಿ ಹೇಳಿದ್ದಾರೆ. ಭಗವಾನರ ಇಚ್ಛೆಯ ಅನುಸಾರವಾಗಿ ಶ್ರೀ ಜಗನ್ನಾಥರ ನೀಲಾಂಚಲ ಕ್ಷೇತ್ರದಿಂದ ವಿಭಿನ್ನ ಸಂಕೇತಗಳು ಪ್ರಕಟವಾಗುವು. ನೋಡು, ಅಪಶಕುನಗಳು ಬರೋ ಸೂಚನೆಗಳು ಅಂದರೆ ಇದು ಪ್ರಕಟವಾಗ್ತವೆ ಅಂತ ಹೇಳಿದರೆ, ಮತ್ತು ಭಕ್ತರಿಗೆ ಸಿಕ್ಕಂಥ ಸಂಕೇತವನ್ನು ಅನುಕರಣೆ ಮಾಡಿ ಕಲಿಯುಗದ ಆಯುಷ್ಯವಿನ ಅಂತ್ಯ ಮತ್ತು ಭಗವಾನ್ ಕಲ್ಕಿಯ ಅವತಾರದ ಬಗ್ಗೆ ಸಂಪೂರ್ಣವಾಗಿ ತಿಳಿದು ಬರುವುದು. ಈ ಎಲ್ಲ ಸಾರವು ಕೆಳಗೆ ಕೊಟ್ಟಿರುವ ಶ್ಲೋಕಗಳಿಂದ ನಾವು ತಿಳಿದುಕೊಳ್ಳಬಹುದು. ಈ ಶ್ಲೋಕ ಓದ್ತೇನೆ, ಬಟ್ ಬೇಜಾರು ಮಾಡ್ಕೋಬೇಡಿ, ನನಗೆ ಓದೋಕ್ಕೆ ಗೊತ್ತು, ಬಟ್ ಪದ್ಯ ರೂಪದಲ್ಲಿ ಹೇಳೋಕ್ಕೆ ಬರಲ್ಲ. ಅದು ಹೇಳ್ತೀನಿ, ಅದು ಏನು ಹೇಳೋರು ಅಂತ. ದಿವ್ಯ ಸಿಂಹ ಅಂಕೆ ಬಾ ಸರಬ ದೇಕಿಬು ಚೌಡಿ ಚಕಾಗಲು ಬೋಲಿ ನಿಶ್ಚಯ ಜಾಣಿಬು ನರ ಬಾಲುತ ರೂಪವೇ ಜನಮಿಭು ಗುಪ್ತಜ್ಞಾನ ಅಚ್ಯುತಾನಂದ ದಾಸ ಬರೆದಿರೋ ಪದ್ಯ ಇದು. ಇದೇನೆಂದರೆ, ಮಹಾತ್ಮ ಅಚ್ಯುತಾನಂದರು ಮೇಲಿನ ಶ್ಲೋಕದಲ್ಲಿ ಮಹಾಪ್ರಭು ಜಗನ್ನಾಥರ ಪ್ರಥಮ ಸೇವಕ ಮತ್ತು ಸನಾತನ ಧರ್ಮದ ಠಾಕೂರ ರಾಜ ದಿವ್ಯಸಿಂಹದೇವ ಅಂತ ನಾಲ್ಕನೇ ದಿವ್ಯಸಿಂಹದೇವ ಒಬ್ಬ ರಾಜರ ಹೆಸರುಗಳು ವರ್ಣನೆ ಮಾಡಿದ್ದಾರೆ. ಜಗನ್ನಾಥ ಕ್ಷೇತ್ರದಲ್ಲಿ ರಾಜ ಇಂದ್ರದ್ಯುಮ್ನರ ಪರಂಪರೆಯ ಅನುಸಾರವಾಗಿ ಬೇರೆ ಬೇರೆ ಸಮಯದಲ್ಲಿ ವಿಭಿನ್ನ ರಾಜರುಗಳು ಉಸ್ತುವಾರಿಗಳಾಗಿದ್ದರು. ಯಾವ ನಾಲ್ಕನೇ ದಿವ್ಯಸಿಂಹ ದೇವನ ಮೇಲೆ ವರ್ಣಿತ ರಾಜ್ಯ ಕಾರಭಾರ ನಡೆಯುವಾಗ ಸಮಯಕ್ಕೆ ಕಲಿಯುಗಕ್ಕೆ 5000 ವರ್ಷ ಆಯುಷ್ಯು ಕಳೆದು ಹೋಗಿರ್ತದೆ. ಅಂದರೆ ನಾಲ್ಕು ಜನ ರಾಜರ ದಿವ್ಯಸಿಂಹ ಕ್ಷೇತ್ರ ನಾಲ್ಕು ಜನ ಸಿಂಹಾಸನ ಹೇಳ್ತಾರೆ. ನಾಲ್ಕನೇ ಸಿಂಹಾಸನ ಬರೋ ಟೈಮ್ನಲ್ಲಿ ಕಲಿಯುಗ ಎಂಡಾಗುತ್ತೆ ಅಂತ ಹೇಳೋದು. ಈಗ 5000 ವರ್ಷ ಆಗೋಗ್ಬಿಟ್ಟಿದೆ. ಇದರಿಂದ ಮಹಾಪುರುಷ ಅಚ್ಯುತಾನಂದರು ಎರಡು ವಿಷಯಗಳನ್ನು ಸಾಬೀತು ಮಾಡಿದ್ದಾರೆ. ಮೊದಲನೆಯದಾಗಿ ನಾಲ್ಕನೇ ದಿವ್ಯಸಿಂಹ ರಾಜನಾಗಿ ರಾಜ್ಯಕಾರಭಾರ ನಡೆಸುವವನು. ಎರಡನೆಯದಾಗಿ 5000 ವರ್ಷ ಕಲಿಯುಗ ಕಳೆದಿರುತ್ತದೆ ಮತ್ತು ಈಗ ಕಲಿಯುಗಕ್ಕೆ 5126 ವರ್ಷ ನಡೆಯುತ್ತಿದೆ. ಮಹಾತ್ಮ ಅಚ್ಯುತಾನಂದರು ಮಾಲಿಕದಲ್ಲಿ ಅದರ ಸತ್ಯತೆಯನ್ನು ಪ್ರಕಟಿಸಿದ್ದಾರೆ ಮತ್ತು ವರ್ಣನೆಯನ್ನು ಮಾಡಿದ್ದಾರೆ. ಯಾವಾಗ ನಾಲ್ಕನೇ ದಿವ್ಯಸಿಂಹ ದೇವ ಅಧಿಕಾರದಲ್ಲಿರುತ್ತಾನೆಯೋ, ಇಲ್ಲಿ ಬ್ರ್ಯಾಕೆಟ್ನ ಕೊಟ್ಟರು ಈಗ ಅಧಿಕಾರದಲ್ಲಿದ್ದಾರೆ ಅಂದರೆ ಈಗ ನಾಲ್ಕನೇ ಅವನು ಅಧಿಕಾರದಲ್ಲಿದ್ದಾರಂತಲ್ಲಿ ರಾಜರು ದೇವಸ್ಥಾನ ಉಸ್ತುವಾರಿ ಮಾಡ್ಕೊಳ್ಳೋರು ನಾಲ್ಕನೇ ಸ್ಥಾನದ ನಾಲ್ಕನೇ ಜನ ಅಂತ ಹೇಳೋದು, ನಾಲ್ಕನೇ ಆದಮೇಲೆ ಬರ್ತೆ ಅಂತ ಹೇಳೋದು. ಈಗ ಅವರು ಲಾಸ್ಟ್ ಅವರು ಅದರಲ್ಲಿದ್ದಾರೆ. ಅದೇ ಕಲಿಯುಗದ ಅಂತ್ಯದ ಪ್ರಮಾಣವಾಗಿದೆ. ಇದಾದಮೇಲೆ ಇರಲಿಲ್ಲ, ಇನ್ಯಾರೂ ಬರಂಗಿಲ್ಲ, ಇವನ ಲಾಸ್ಟು. ಮತ್ತು ಮಹಾಪುರುಷ ಅಚ್ಯುತಾನಂದವರು ಮೇಲ್ಕಂಡ ಸಾಲಿನಲ್ಲಿ ತಿಳಿಸಿರುವ ಪ್ರಕಾರ ಯಾವಾಗ ರಾಜ ನಾಲ್ಕನೇ ದಿವ್ಯಸಿಂಹ ದೇವ ಶ್ರೀ ಕ್ಷೇತ್ರದಲ್ಲಿ ಆಡಳಿತ ನಡೆಸುವನೋ ಆಗ ಭಗವಾನ್ ಶ್ರೀ ಜಗನ್ನಾಥ ಕಲ್ಕಿ ಅವತಾರ ತಾಳುವನು ಮತ್ತು ಭಗವಾನ್ ಜಗನ್ನಾಥ ಮಾನವ ಶರೀರ ಧಾರಣೆ ಮಾಡಿ ಸಾಕಾರ ರೂಪದಲ್ಲಿ ಜನ್ಮ ತಾಳುವನು ಮತ್ತು ಧರ್ಮ ಸಂಸ್ಥಾಪನಾ ಕಾರ್ಯವನ್ನು ಮಾಡುವನು. ಈಗ ಕಂಪ್ಲೀಟ್ ಅವ್ರು ಹೇಳಿದ ಪ್ರಕಾರ ನಾಲ್ಕು ಜನ ರಾಜರಾಗಬೇಕು kalagnana ಬರೆದ ಮೇಲೆ. ಇದು ಅಲ್ಲಿ ಉಸ್ತುವಾರಿ ನೋಡ್ಕೊಂಡ ಮೇಲೆ 5000 ವರ್ಷ ಆದಮೇಲೆ ಟೋಟಲ್ ಸ್ಟಾರ್ಟ್ ಆಗೋದು ಹಂಗಿದು. ಈಗ ನಾಲ್ಕನೇ ಅವರು ಅಲ್ಲಿ ಕೂತಿದ್ದಾರೆ ರಾಜರು, ಅವರೇ ಲಾಸ್ಟ್ ಅಂತೆ, ಮುಂದೆ ರಾಜ ಇರಂಗಿಲ್ಲ. ಆವಾಗ ದೇವರು ಎಂಟ್ರಿ ಆಗ್ತಾರೆ ಅಂತ ಅರ್ಥ ಮಾಡ್ಕೋಬೇಕು ನಾವು, ಅದನ್ನೇ ಹೇಳಿರೋದು. ಮಹಾಪುರುಷ ಅಚ್ಯುತಾನಂದರು ಸ್ಪಷ್ಟವಾಗಿ ವರ್ಣಿಸಿದ್ದಾರೆ, ನಾಲ್ಕನೇ ದಿವ್ಯ ಸಿಂಹಾಸನ ದೇವಸ್ಥಾನದ ಕಲಿಯುಗ ಪೂರ್ಣಗೊಳ್ಳುವುದು ಮತ್ತು ಭಗವಾನ್ ಜಗನ್ನಾಥರು ಒಬ್ಬ ಬಾಲಕನ ರೂಪದಲ್ಲಿ ಕಲ್ಕಿಯಾಗಿ ಜನ್ಮ ತಾಳುವವನು. ಮಹಾಪುರುಷ ಅಚ್ಯುತಾನಂದರು ತಮ್ಮ ಅಷ್ಟಗುಜರಿಯಲ್ಲಿ ವಿವರಿಸಿದ್ದಾರೆ. ಒಂದು ಪದ್ಯ ಭಾಗದಲ್ಲಿ ಇದು ವಿವರಿಸಿದ್ದಾರೆ, ಹೆಂಗೆ ಹುಟ್ಟುತ್ತಾರೆ ಅಂದ್ಬಿಟ್ಟು. ಅವರು ಹುಡುಗನಾಗಿ ಹುಟ್ಟಿದ್ದಾಗಿದೆ ಆಗಿದೆ ಅವರಲ್ಲೇ 1993ರಲ್ಲಿ ಜನ್ಮ ತಾಳಿದ್ದಾರೆ ವೀರಸಂತರಾಯರು. ಅದರಲ್ಲಿ ಚಕ್ರಧರ ಅಂತ ಹೇಳಿದ್ದಾರೆ ವಿರಸಾದಲ್ಲಿ. ಅವರ ರೂಪದಲ್ಲಿ ಜಗನ್ನಾಥನೇ ಬೇರೆ, ವಿಷ್ಣು ಬೇರೆ ಬೇರೆ ಇಲ್ಲ. ಜಗನ್ನಾಥನೇ ಮಹಾವಿಷ್ಣು, ಮಹಾವಿಷ್ಣುನೇ ಬ್ರಹ್ಮಯ್ಯ, ಬ್ರಹ್ಮಯ್ಯನೇ ವೀರಹಂತರಾಯರು. ಹಂಗೆ ಎಲ್ಲ ಒಂದೇ ಅವತಾರ ಅಂಶಗಳಷ್ಟೇ, ವಿಷ್ಣು ಅವತಾರಗಳು ಇವೆಲ್ಲ ಇಷ್ಟೊಂದು ಇರ್ತವೆ. ಅದರಲ್ಲಿ ವೀರಹಂತರಾಯರಾಗಿ ನಮ್ಮ kalagnanaದಲ್ಲಿ ಪಕ್ಕ ಹೇಳ್ಬಿಟ್ಟಿದ್ದಾರೆ. ಯಾಕೆಂದರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮಹಾವಿಷ್ಣುವೇ. నేనే వచ్చి రాజ్యమేల్తాను ಅಂತ ಹೇಳಿದವರು. 108 సంవత్సరములు నేనే వచ్చి వీర వసంతరాయలుగా వచ్చి రాజ్యమేల్తాను, అది విజయనగరంలో కూర్చొని ಅಂತ ಹೇಳಿದ್ದಾರೆ. ಅಂದರೆ ವಿಜಯನಗರ ಸಾಮ್ರಾಜ್ಯ ಶ್ರೀಕೃಷ್ಣ ದೇವರಾಯನ ಸಿಂಹಾಸನ ಮೇಲೆ ಕೂತ್ಕೊಂಡೆ ನಾನು ರಾಜ್ಯವನ್ನು ಭಾರವನ್ನು ಮಾಡ್ತೀನಿ ಅಂತ ಬರೆದಿರೋದು ಪದ್ಯದಲ್ಲಿದೆ.
ಮಹಾಪುರುಷ ಅಚ್ಯುತಾನಂದ ದಾಸರು ಭವಿಷ್ಯ ಮಾಲಿಕೆಯ ಪಾವಿತ್ರ್ಯತೆಯ ಮತ್ತು ಸತ್ಯವನ್ನು ವಜ್ರಧ್ವನಿಯಿಂದ ಘೋಷಣೆ ಮಾಡಿರುತ್ತಾರೆ. ಯಾಕೆಂದರೆ ಭಕ್ತರ ಮನಸ್ಸಿನಲ್ಲಿ ಭಕ್ತಿ ಮತ್ತು ವಿಶ್ವಾಸ ಜೀವಿತ ಹಿಡುತ್ತಾ ಹೇಳುವುದಾದರೆ ಪಶ್ಚಿಮ ದಿಕ್ಕಿನಲ್ಲಿ ಸೂರ್ಯೋದಯವಾಗುತ್ತೆ. ನೋಡಿ, ಪಶ್ಚಿಮದಲ್ಲಿ ಸೂರ್ಯ ಉದಯವಾಗುತ್ತದೆ. ಇದು ಪಾಯಿಂಟ್ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾವು ಲಾಸ್ಟ್ ಟೈಮ್ ಹೇಳಿದ್ದೆ ನಿಮಗೆ, ಗ್ಲೋಬ್ ಟರ್ನ್ ಆಗುತ್ತೆ ಅಂತ. ಈಗ ಉತ್ತರ ದಕ್ಷಿಣ, ದಕ್ಷಿಣ ಉತ್ತರ ಆದಾಗಲೇ ಆವಾಗ ಬಿಸಿಲು ಜಾಸ್ತಿಯಾಗಿ ಮೇಲೆ ಉತ್ತರ ಧ್ರುವ ಕರಗೋಗುತ್ತೆ ಅಂತ ಹೇಳಿದ್ವಿ. ಆ ಬ್ಯಾಲೆನ್ಸ್ ಹೋಗ್ಬಿಟ್ಟು ಟರ್ನ್ ಆಗ್ತವೆ, ಒಂದಕ್ಕೊಂದು ಉಲ್ಟಾ ಆಗ್ತವೆ. ಆವಾಗ ನೀರು ಕಡೆ ಭೂಮಿ, ಭೂಮಿ ಕಡೆ ನೀರು, ಹಿಂಗೆಲ್ಲ ಮಿಕ್ಸಪ್ ಆಗಿಬಿಡುತ್ತೆ. ಎಲ್ಲೆಲ್ಲೋ ಹೊಸ ಭೂಮಿ ಹೇಳ್ಬೋದು, ಹಳೆ ಭೂಮಿ ಹೋಗ್ಬೋದು. ಆ ಥರ ಈಗ ಇದರಲ್ಲಿ ಹೇಳಿದೆ ನೋಡಿ, ಪಶ್ಚಿಮದಲ್ಲಿ ಸೂರ್ಯ ಉದಯವಾಗುತ್ತೆ ಅಂತ ಇದರಲ್ಲಿ ಹೇಳ್ಬಿಟ್ಟಿದ್ದಾರೆ. ಅಂದರೆ ಆ ಅರ್ಥ ಮೀನಿಂಗ್ ಗ್ಲೋಬ್ ಟರ್ನ್ ಆಗುತ್ತೆ ಅಂತ. ಹಾಗೆ ಮತ್ತು ಪರ್ವತದ ಶಿಖರದಲ್ಲಿ ಕಮಲದ ಹೂವು ಅರಳುತ್ತದೆ. ಪರ್ವತ ಶಿಖರದಲ್ಲಿ ಕಮಲ ಹೂವು ಅರಳುತ್ತಂತೆ. ಆದರೆ ಅವರಿಂದ ಬಯಲ್ಪಟ್ಟಿರುವ ವಾಣಿ ಅಥವಾ ವಚನ ಎಂದಿಗೂ ಸುಳ್ಳಾಗಲಾರದು. ಮಹಾಪುರುಷ ಅಚ್ಯುತಾನಂದ ದಾಸರು ಮೇಲ್ಚಾವಣಿಸಿದ ಶ್ಲೋಕದಲ್ಲಿ ವಿವರಿಸಿದಂತೆ ಯಾವ ಸಮಯದಲ್ಲಿ ಶ್ರೀಕ್ಷೇತ್ರದ ನಾಲ್ಕನೇ ದಿವ್ಯ ಸಿಂಹದೇವ ಆಳ್ವಿಕೆ ನಡೆಸುತ್ತಿರುವ ಕಲಿಯುಗ ಕೊನೆಗೊಂಡು ಸತ್ಯಯುಗ ಪ್ರಾರಂಭವಾಗುವುದು. ಈಗ ಅವ್ರು ಆಡಳಿತ ನಡೆಸ್ತಾ ಇದ್ದಾರೆ. ನಾಲ್ಕನೇ ದಿವ್ಯ ಸಿಂಹದೇವ ಅವ್ರು ನಾಲ್ಕನೇ ಅವರು ಕೂತಿದ್ದಾರಲ್ಲಿ ರಾಜರಾಗಿ ಆಡಳಿತ ನಡೆಸ್ತಾ ಇದ್ದಾರೆ. ಅವ್ರದ್ದು ರಾಜರು ಅಂತ ಇರ್ತಾರೆ, ರಾಜವಂಶ ಇದ್ದೇ ಇರ್ತಲ್ಲನು. ಆ ಸಮಯದಲ್ಲಿ ಸತ್ಯಯುಗ ಪ್ರಾರಂಭವಾಗುತ್ತೆ. ಇವಾಗ ಸತ್ಯಯುಗ ಪ್ರಾರಂಭ ಆಗಬೇಕು ಅಂದರೆ ಕ್ರೋಧಿನಾಮ ಸಂವತ್ಸರದಲ್ಲಿ ಸತ್ಯಯುಗ ಪ್ರಾರಂಭ. ಆದರೆ ಸತ್ಯಯುಗದ ಪ್ರಭಾವವು ಎಲ್ಲಿಯೂ ಗೋಚರಿಸುವುದಿಲ್ಲ. ನಿಮ್ಮ ಸತ್ಯಯುಗ ಬಂದಂಗೆ ಯಾರು ಕಾಣಿಸಲ್ಲದು. ಮತ್ತೊಮ್ಮೆ ಮಹಾತ್ಮ ಅಚ್ಯುತಾನಂದರು ವಜ್ರಕಂಠದಿಂದ ಸಮರ್ಥನೆ ಮಾಡುತ್ತಾ ಮತ್ತು ಮಹಾನ ಜಗನ್ನಾಥ ದಾಸರ ಯಾವ ಮಾತಾರಾಧ ರಾಣಿಯ ನಗುವಿನ ಜನ್ಮವಾಗಿತ್ತು. ಅವರ ಮತ್ತೊಬ್ಬ ಪಂಚಸಖರು ತಮ್ಮ ವಜ್ರಕಂಠದಿಂದ ಘೋಷಣೆ ಮಾಡಿದ್ದಾರೆ. ಅದು ಪದ್ಯನೇ, ಬೇರೇನಿಲ್ಲ. ಅದಕ್ಕೆ ಅರ್ಥ ಕೆಳಗಿರುತ್ತೆ, ಅದು ಓದ್ಬಿಡ್ತೀನಿ ಸಾಕು.
ಆ ಪದ್ಯ ಓದ್ಬಿಡಿ.
ಅದು ಬೇಡ, ಹೇಳ್ಬಿಡ್ತೀನಿ, ಪದ್ಯನ ಹೇಳ್ಬಿಡ್ತೀನಿ. ಪುರುಷೋತ್ತಮ ದೇವ ರಾಜಾಂಕಟಾರು ಉನಭೀಷ್ಮ ರಾಜ ಅಬೇಸೆ ಟಾರು ಉನಭೀಷ್ಮ ರಾಜ ಪರೇಟ ರಾಜ ನಾಹಿ ಹಾವು ಅಕ್ಕುಲಿ ಒಯ್ಬೆ ಕುಲಕು ಬೋಹು. ಅಂದರೆ ಇದು ಒರಿಯ ಭಾಷೆ ಇದು. ನಮಗಿದು ಅರ್ಥ ಆಗೋದು ಕೆಳಗೆ ಕೊಟ್ಟಿದ್ದಾರೆ ಮಾಡ್ಕೋದು. ನಮಗೆ ಇದು ಯಾವ ಥರ ಓದಬೇಕು ಅಂದ್ರೂ ನನಗೆ ಗೊತ್ತಿಲ್ಲ. ಯಾಕಂದರೆ ನಿಮ್ಗೆ ಹೇಳಿದ್ರೆ ಮೊದಲನೇ ಪದ್ಯಗಳು ಓದೋದಕ್ಕೆ ಅಷ್ಟು ಬರಲ್ಲ ನನಗೆ ಅಂತ. ಇದೊಂಥರ ಸಂಗೀತದಲ್ಲಿ ಆಡಬೇಕಾಗುತ್ತೆ. ಅದನ್ನು ಅದು ದೊಡ್ಡ ದೊಡ್ಡ ಗುರುಗಳು ಹಾಡ್ತಾರೆ. ಇದನ್ನ ನಾನು ಹಾಡೋಕ್ಕೆ ಬಂದಿಲ್ಲ, ನಾನು ಓದ್ಬಿಟ್ಟಿದ್ದೀನಿ. ಮೇಲ್ಚಾವಣದಲ್ಲಿ ಹೋಗವನು ಧನ್ಮೆಯ ಮಹಾಪುರುಷ ಶ್ರೀ ಜಗನ್ನಾಥದಾಸರು ಬರೆದಿರುವಂಥ ಜಗನ್ನಾಥ ಕ್ಷೇತ್ರದ ಮೊದಲನೆಯ ರಾಜ ಪುರುಷೋತ್ತಮ ದೇವ ಆಗುವರು. ಎಲ್ಲದಕ್ಕಿಂತ ಮೊದಲು ರಾಜ ಶ್ರೀ ಪುರುಷೋತ್ತಮ ದೇವ ಸೇರಿದಂತೆ ಒಟ್ಟು 19 ರಾಜರುಗಳು ದೇವಸ್ಥಾನ ಆಡಳಿತ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವವರು. ಪ್ರಸ್ತುತ ಮಾಲಿಕೆಯ ವರ್ಣಿಸಿದಂತೆ ಸತ್ಯವಾಗಿದೆ. ಇವರು ಹೇಳಿದ ಪ್ರಕಾರ kalagnana ಬರೆದ ಮೇಲೆ 19 ರಾಜರು, 19ನೇ ರಾಜ ಲಾಸ್ಟ್. ಆದರೆ ಈ 4 ದಿವ್ಯ 5000 ವರ್ಷ ಆದಮೇಲೆ 4ನೇ ಸಿಂಹದೇವ ಆಳಬೇಕು. ಟೋಟಲ್ kalagnana ಪ್ರಕಾರ ಅವ್ರು ಬರೆದ್ರ kalagnana ಟೈಮಿಂದ 19ನೇವನ ಲಾಸ್ಟ್ ರಾಜನಾಗಿ ಆಯಿತಾ. 19ನೇ ರಾಜನಾಗಿ 4ನೇ ದಿಮ್ಮ ಸೇವೆಯನ್ನು ಜವಾಬ್ದಾರನ್ನು ನಿರ್ವಹಿಸುತ್ತಾನೆ. ಈ ಜೊತೆಗೆ ಮಹಾಪುರುಷ ಜಗನ್ನಾಥ ದಾಸರು ಈ ರೀತಿಯ ವರ್ಣಿಸುತ್ತಾರೆ. 19ನೇ 4ನೇ ರಾಜನಾಗಿ ದೇವಸಂದೇವರಿಗೆ ಯಾವ ಗಂಡು ಮಕ್ಕಳು ಜನಿಸುವುದಿಲ್ಲ. ಮಾಲಿಕೆಯಲ್ಲಿ ಬರೆದಿರುವಂಥ ವಾಣಿ ಸತ್ಯವೆಂದು ಈಗ ಇವತ್ತು ಪ್ರಭುವಿನ ಭಕ್ತ ಜನರು ಜನಮಾನ್ಯ ಮಾಡುತ್ತಿದ್ದಾರೆ. 600 ವರ್ಷಗಳ ಹಿಂದೆ ಮಹಾಪುರುಷರು ಬರೆದಿರುವುದೆಲ್ಲವೂ ಇವತ್ತು ವಾಸ್ತವವಾಗಿ ನಡೆಯುತ್ತಿದೆ. ಅದರಿಂದ ಕಲಿಯುಗ ಈಗ ಕೊನೆಗೊಂಡಿದೆ ಮತ್ತು ಧರ್ಮ ಸಂಸ್ಥಾಪನಾ ಕಾರ್ಯವು ನಡೆಯುತ್ತಿದೆ. ಮಹಾಪುರುಷ ಅಚ್ಯುತಾನಂದರು ಭವಿಷ್ಯ ಮಾಲಿಕ ಗ್ರಂಥದಲ್ಲಿ ರಚನೆ ಮಾಡಿದ್ದಾರೆ. ಅದೇನೆಂದರೆ, ಚುಲೂರು ಪತರ ಹೇವೆ ಬಸಿಬ ಸುತ ಕಸಿಲೇ ಅಮ್ಲ ಬೇಡಾರು ಹೇ ಏ ಭಾಯೇ ಕಲಿಹತ. ಮತ್ತು ಜಗನ್ನಾಥ ಕ್ಷೇತ್ರದ ಮೇಲೆ ಧ್ಯಾನ ಕೇಂದ್ರೀಕರಿಸಿ ಭವಿಷ್ಯ ಮಾಲಿಕ ಗ್ರಂಥದಲ್ಲಿ ಮಹಾಪುರುಷ ಅಚ್ಯುತಾನಂದ ದಾಸರು ಭಕ್ತರಿಗೆ ಮುನ್ನೆಚ್ಚರಿಕೆ ನೀಡುವ ಉದ್ದೇಶದಿಂದ ಮಾಲಿಕೆ ಆರಂಭಿಸಿದ್ದಾರೆ. ಯಾವಾಗ ಶ್ರೀ ಜಗನ್ನಾಥ ಧಾಮದ ಮುಖ್ಯ ಮಂದಿರದ ಮೇಲಿನ ಕಲ್ಲು ಕೆಳಗೆ ಬೀಳುತ್ತದೆ, ಆಗ ನಾವು ತಿಳಿದುಕೊಳ್ಳಬೇಕಾದ ಅಂಶವೇನೆಂದರೆ kaliyuga anthyaವಾಗಿದೆ ಎಂದು ಮತ್ತು ಮಹಾಪುರುಷರ ವಾಣಿಯ ಸತ್ಯ ಸಾಬೀತವಾಗಿದೆ ಎಂದು ತಿಳಿಸಿಕೊಳ್ಳಬೇಕು. ನೋಡಿ, ಇದು ಮೇಯ್ನ್ ಪಾಯಿಂಟ್ ಕೊಟ್ಟಿದೆ. ಇದೇ ಮೇಯ್ನ್ ಪಾಯಿಂಟ್ ನಮಗೆ. ಜಗನ್ನಾಥ ದೇವಸ್ಥಾನದ ಭವಿಷ್ಯವಾಣಿ ಪ್ರಕಾರ ಮಮ ಸೂಚನೆ ಬಂದಿರೋದೇ ಇದು. ಅದೇ ಟೈಮ್ ಹೇಳಿದ್ರು ನೋಡಿ, ಯಾವಾಗ ಬಿದ್ದಿದೆ ಡೇಟ್ ಕೊಟ್ಟಿದ್ದಾರೆ ಅಲ್ಲಿ. ನಾವು ಪೇಪರ್ನಲ್ಲೆಲ್ಲ ಓದಿದ್ದೀವಿ ಇದು. 1990ರಲ್ಲಿ ನ್ಯೂಸ್ನಲ್ಲಿ ಓದಿದ್ದೀವಿ ಇದು. ಜಗನ್ನಾಥ ದೇವಸ್ಥಾನದಲ್ಲಿ ದೊಡ್ಡ ಕಲ್ಲು ಬಿದ್ದಿದೆ, ಅದೆಲ್ಲಿಂದ ಬಿತ್ತು ಅಂತ ಇಷ್ಟವರೆಗೆ ಯಾರೂ ಗೊತ್ತಿಲ್ಲ. ಟನ್ಗಟ್ಟಲೆ ಇದೆ ಅದು. ಮೇಲಿಂದ ನೋಡಿದ್ರೆ ಯಾವುದು ಕಲ್ಲು ಬಿದ್ದಂಗೆ ಕಾಣಿಸಲ್ಲ, ಅದು ಗುಪ್ತವಾಗಿದೆ, ಇವತ್ತು ಗುಪ್ತವಾಗಿದೆ. ಕಳೆದ ಕೆಲವು ಸಮಯದ ಹಿಂದೆ ದಿನಾಂಕ 16/6/1990 ರಂದು ಶ್ರೀ ಮಂದಿರದ ಶಿಖರದಿಂದ ಒಂದು ದೊಡ್ಡದಾದ ಕಲ್ಲು ಬಿದ್ದಿದೆ. ಅದನ್ನು ತನಿಖೆ ಮಾಡಲು ಕೇಂದ್ರ ಸರ್ಕಾರ ಇಲಾಖೆಯಿಂದ ಸಮಿತಿಯನ್ನು ರಚಿಸಲಾಗಿತ್ತು. ಆವಾಗಲೇ ಅದೆಲ್ಲ ಹಾಕಿದರು, ನಾವೆಲ್ಲ ಓದಿದ್ದೀವಿ ಅದನ್ನ. ಅವಾಗ ನ್ಯೂಸ್ ಅಷ್ಟೊಂದಿಲ್ಲ, ನ್ಯೂಸ್ ಪೇಪರೇ ಅದರಲ್ಲಿ ಬಂದಿದ್ದು ನಾನು ಚೆನ್ನಾಗಿ ಜ್ಞಾಪಕ ಇದೆ, ನಾನು ಓದಿದ್ದೀನಿ ಅದನ್ನ. ಆದರೂ ವಿಜ್ಞಾನಿಗಳು ಇಲ್ಲಿಯವರೆಗೂ ಅದನ್ನು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಇಷ್ಟು ದೊಡ್ಡ ಕಲ್ಲು, ಒಂದು ಟನ್ನಿಗಿಂತಲೂ ಹೆಚ್ಚು, ಇದು ಎಲ್ಲಿಂದ ಬಂತು ಮತ್ತು ಅದು ಹೇಗೆ ಬಿತ್ತು, ಇದು ವಿಜ್ಞಾನಿಗಳಿಗೆ ಆಶ್ಚರ್ಯವಾದ ಘಟನೆಯಾಗಿದೆ. ಎಲ್ಲ ಮಹಾತ್ಮರ ಮತ್ತು ಋಷಿಗಳ ಶಬ್ದವು ನಿಜವಾಗಿ ಸಾಬೀತಾಗಿದೆ ಮತ್ತು ಭಕ್ತ ಜನರಿಗೆ ಸೂಚನೆ ಕೊಡುವುದರೊಳಗೋಸ್ಕರ ಮೇಲ್ಛಾವಣಿಯಿಂದ ಕಲ್ಲು ಬಿದ್ದು ಕಲಿಯುಗದ ಅಂತ ಪ್ರಮಾಣ ಸಿಕ್ಕಿದೆ. ಇದು ಏನು ಕೊಟ್ಟ ದೇವರು ಅಂದರೆ ಸೂಚನೆ, ನಾನು ಬರ್ತಾ ಇದ್ದೀನಿ ಕಲ್ಕಿ ಅವತಾರ ತಾಳಿ ಅಂತ kalagnanaದಲ್ಲಿ ಹೇಳಿರೋದು ಇದು. ಅದೇ ಥರ ಕಲ್ಲು ಬಿದ್ದಿದೆ. ಅವತ್ತೇ ಎಲ್ಲರಿಗೂ ಅಲ್ಲಿರೋ ದೇವಸ್ಥಾನ ಜನಗಳಿಗೆ ಅರ್ಥವಾಗಿದೆ. ಈ ಭವಿಷ್ಯ ಮಾಲಕ್ಕೆ ಯಾರು ಸ್ಟಡಿ ಮಾಡ್ತಿದ್ರು ಅಲ್ಲಿರೋ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಅವ್ರಿಗೆ ಗೊತ್ತಾಗಿದೆ, ಬಟ್ ಅದನ್ನ ಲೀಕ್ಔಟ್ ಮಾಡಲಿಲ್ಲ ಅವರು. ಹಿಂಗಾಗುತ್ತೆ ಹಿಂಗಾಗಲ್ಲ ಅಂತ ಅವತ್ತು ಹೇಳಿಲ್ಲ. 99 ಕಲ್ಲು ಬಿದ್ದದ್ದು ಗೊತ್ತಾಯಿತು, ಅದೆಲ್ಲಿಂದ ಬಂತು ಅಂತ ಸುಮ್ಮನೆ ಸರ್ಚ್ ಮಾಡಿದ್ದಾಯಿತು, ಸುಮ್ಮನೆ ಆಗ್ತಾಯಿದ್ರು ಜನಗಳಷ್ಟೇ ಎಲ್ಲಿಂದ ಬಂತು ಅಂತ. ಆದರೆ ಅದು ಹಂಗೆ ನಿಂತೋಯ್ತು, ಅದ್ರ ನ್ಯೂಸ್ ಮತ್ತೆ ವಾಪಸ್ ಏನಾಗಲಿಲ್ಲ. ಇವಾಗ ಈ ಪುಸ್ತಕದಲ್ಲಿ ಕೊಟ್ಟಿರೋದಕ್ಕೂ ಅದಕ್ಕೂ ಬಲ ಬಂದಿದೆ, ಆಯಿತಾ. ನಾವು ಅದೆಲ್ಲ ನೀಟಾಗಿ ನೋಡಿದ್ವಿ ಪೇಪರ್ನಲ್ಲಿ, ಕಲ್ಲು ಬಿದ್ದಿರೋದು ಎಲ್ಲಿ ಬಿತ್ತು ಅಂತ ಅವಾಗಲೂ ನಮಗೂ ಚರ್ಚೆ, ಅಷ್ಟು ದೊಡ್ಡ ಕಲ್ಲು ಹೆಂಗೆ ಬಿತ್ತಪ್ಪ ಅಂತ ಹೇಳ್ಬಿಟ್ಟು. ಇವತ್ತು ಅದು ಭವಿಷ್ಯ ನಿಜವಾಗಿದೆ. ಮಹಾಪುರುಷ ಅಚ್ಯುತಾನಂದರು ಅವರ ಭವಿಷ್ಯ ಮಾಲಿಕ ಗ್ರಂಥ ಗರುಡ ಸಂವಾದದಲ್ಲಿ ಉಲ್ಲೇಖಿಸಿರುವಂತೆ ಒಂದು ದಿನ ಭಗವಾನರು ಪ್ರಮುಖ ಭಕ್ತ ವಿನತಾನಂದ ಗರುಡರು ಮಹಾಪ್ರಭುಗೆ ಹೇಳಿದರು, ಭಗವಾನ್ ತಾವು ಕಲ್ಕಿ, ತಾವು 4 ಯುಗಗಳಲ್ಲಿ ಅವತರಿಸಿದ್ದೀರಿ ಮತ್ತು ಕಲಿಯುಗದ ಅಂತ್ಯದಲ್ಲಿ ಕಲ್ಕಿಯಾಗಿ ಅವತರಿಸಿರುವ ಯಾವ 4 ಯುಗದ ಭಕ್ತರು ಮತ್ತು ಭಗವಂತ ನಡುವೆ ಮಿಲನವಾಗುತ್ತದೆ ಅಂತ ಗರುಡ ಕೇಳ್ತಾರೆ. ಆಗ ತಾವು ನೀಲಾಂಚಲವನ್ನು ತೊರೆದು, ನೀಲಾಂಚಲ ಅಂದರೆ ಅವರು ಇರೋ ಪ್ಲೇಸ್, ಪುರಿ ಪ್ಲೇಸ್ ಅನ್ನು ಬಿಡ್ತಾರೆ. ಅವರಿರೋ ಜಾಗನ ನೀಲಾಂಚಲ ಅಂತ ವರ್ಣನೆ ಮಾಡಿದ್ದಾರೆ. ನೀಲಾಂಚಲ ಅಂತ ಹೇಳ್ತೀವಿ ಅದನ್ನು. ನೀಲಾಂಚಲ ನಿವಾಸಾಯ ಅಂತ ಫಸ್ಟ್ ನಿಮಗೆ ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ಅದೇ ಅದು ಪ್ಲೇಸ್ ಅವ್ರದ್ದು, ಆ ಧರ್ಮಕ್ಷೇತ್ರ. ಈ ತಾವು ನೀಲಾಂಚಲವನ್ನು ತೊರೆದು ದಾರು ಬ್ರಹ್ಮದಲ್ಲಿ ಸಾಕಾರ ಬ್ರಹ್ಮರಾಗುವಿರಿ. ಆಗ ಭಕ್ತರಾಗೆ ನಶ್ವರ ವೈಕುಂಠದಿಂದ ಯಾವ ಚಿಹ್ನೆಗಳು ನೋಡ ಸಿಗುತ್ತವೆ, ಇದರಿಂದ ಭಕ್ತರಿಗೆ ವಿಶ್ವಾಸ ಉಂಟಾಗುವುದು, ತಮ್ಮ ಕಲ್ಕಿ ಅವತಾರದ ಸಮಯ ಹತ್ತಿರ ಬಂದಿದೆ ಅಂತ ತಿಳಿಯಬಹುದು. ಮತ್ತು ಭಕ್ತರು ಮಾಲಿಕೆಯನ್ನು ಅನುಸರಣೆ ಮಾಡಿ ತಮ್ಮ ಆಶೀರ್ವಾದ ಪಡೆದುಕೊಳ್ಳುವವರು ಮಹಾಪುರುಷ ಅಚ್ಯುತಾನಂದರು ಭವಿಷ್ಯ ಮಾಲಿಕದಲ್ಲಿ ವರ್ಣಿಸಿದ್ದಾರೆ. ನೋಡಿ, ಈ ಥರ ದೇವರು ಒಂದು ಇದು ಕಲ್ಲು ಬಿದ್ದ ಮೇಲೆ ಜನಗಳು ಇದು ಅರ್ಥ ಮಾಡಿಕೊಂಡು ಪರಿವರ್ತನೆ ಹೊಂದಬೇಕು. ಆದರೆ ಅದು ಎಲ್ಲರಿಗೂ ತಲುಪಲಿಲ್ಲ ನ್ಯೂಸ್ ಅನ್ನೋದು. ಇದ್ರ kalagnana ದ ಬಗ್ಗೆನೇ ಯಾರಿಗೂ ಗೊತ್ತಿಲ್ಲ 1919ನಲ್ಲಿ. ಅದು ಯಾರಿಗೂ ಹೋಗ್ಲಿಕ್ಕೆ, ಬ್ರಹ್ಮೇಂದ್ರ kalagnana ನೇ ಅಷ್ಟೊಂದಿದ್ರೂ ಯಾರೂ ಒಪ್ಪಲಿಲ್ಲ ಅದು ಅವಾಗ. ಅದು ಒಪ್ಪಿದ್ದು ತುಂಬ ರೇರ್. ಈಗಲೂ ಅಷ್ಟೇ, ಬ್ರಹ್ಮೇಂದ್ರ kalagnana ದಲ್ಲಿ ಕೆಲವರು ಸುಮ್ಮನೆ ನಕ್ಕೊಂಡು ಹೋಗ್ತಾರೆ, 10 ಜನ ಕೇಳಿ ಒಬ್ಬರು ಅದನ್ನ ಕೇಳೋದು, ಇನ್ನು 9 ಜನ ಹೋಗ್ರಿ ಸುಳ್ಳು ಅಂತ ಹೇಳ್ತಾರೆ. ಈ ಪ್ರಕಾರ ನಡೆದೋಗ್ತಾ ಇನ್ನೂ kalagnana ನಂಬಲ್ಲ ಜನ, ಯಾಕೆಂದರೆ ಅವ್ರಿಗೆ ಬೇಕಾಗಿಲ್ಲ ಇಲ್ಲಿ ಈ ಲೋಕ ಬೇಡ ಅವ್ರದ್ದು. ಅದಕ್ಕೋಸ್ಕರ ಯಾರು ಇರಬೇಕು ಅಂತಾರೆ ಸತ್ಯಲೋಕದಲ್ಲಿ ಅವ್ರು ಮಾತ್ರ ಕೇಳ್ತಾರೆ ಇದನ್ನು. ಯಾರು ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ವೀರವಂತರ ಯಾರು ಬರ್ತಾರೋ ಅವ್ರ ರಾಜ್ಯದಲ್ಲಿ ಇರಬೇಕು ಅಂತಿದ್ರು ಅವ್ರು ಮಾತ್ರನೇ kalagnana ಫಾಲೋ ಮಾಡೋದು, kalagnana ನಂಬಿಕೆ ಇಡೋದು, ಪ್ರಳಯ ಆಗುತ್ತೆ ಅನ್ನೋದು, ದೇವ್ರು ಬರ್ತಾರೆ ಅಂತ ನಂಬಿಕೆ ಅವ್ರಿಗೆ ಸಿಗುತ್ತೆ. ಇನ್ನು ಇಲ್ಲಿ ಭೂಮಿ ಮೇಲೆ ಇರೋಂಗಿಲ್ಲ, ನಮ್ಮ ಚಾನ್ಸ್ ಇಲ್ಲ ಅನ್ನೋರಿಗೆಲ್ಲ ಇದು ನಂಬಲ್ಲ, ಅವ್ರಿಗೆಲ್ಲ ಚಾನ್ಸ್ಗಳ ಮೇಲೆ ಕಳಿಸಿ ಬರ್ತಾರೆ ಅವ್ರಿಗೆ. ಆದ್ದರಿಂದ ಅವ್ರು ನಂಬೋದಿಲ್ಲ kalagnana ವನ್ನು, ದೇವ್ರನ್ನ ನಂಬಂಗಿಲ್ಲ ಅವರು. ಏನು ಬೇಕೋ ಅವ್ರು ಮಾಡ್ತಿರ್ತಾರೆ ಕೆಲಸ. ಅದಕ್ಕೆ ದೇವ್ರು ಕೂಡ ಅಷ್ಟೇ, ಯಾರು ಕೇಳ್ತಾರೋ ಅವ್ರಿಗೆ ಮಾತ್ರ ಅಂತ ಹೇಳಿದ್ದಾರೆ. ಇದು ಯಾರ್ಯಾರಿಗೆ ಅದೃಷ್ಟ ಇದೆಯೋ, ಈಗ ನಮ್ಮ Swadesh Media ದಿಂದ ನಾವಿದನ್ನ kalagnana ವನ್ನು ತುಂಬ ಪ್ರಚಾರ ಮಾಡಿದ್ದೀವಿ. ಯಾರ್ಯಾರು ಇದ್ರಲ್ಲಿ ಉಳ್ಕೊಳ್ತಾರೆ ಅನ್ನೋದು ನಿಮಗೆ ಬಿಟ್ಟಿದ್ದು, ಯಾವ ಥರ ದೇವರು ಫಾಲೋ ಮಾಡ್ತೀರ ಅನ್ನೋದು ತುಂಬ ಜನ ಪರಿವರ್ತನೆ ಹೊಂದಿದ್ದಾರೆ. ಈ kalagnana ಎಪಿಸೋಡ್ ಮಾಡಿದ್ಮೇಲೆ ತುಂಬ ಜನ ಟರ್ನ್ಔಟ್ ಆಗಿದ್ದಾರೆ ಇದಕ್ಕೆ. ಯಾಕಂದರೆ ನಾನು ಫೋನಲ್ಲಿ ಬರ್ತಾ ಇರ್ತಾರೆ, ಅವಾಗ ಅವಾಗ ಮಾಡ್ತಾ ಇರ್ತಾರೆ. ಅದೇ ಥರ ಮುಂದಕ್ಕೂ ಎಲ್ಲರೂ ಒಳ್ಳೆಯವರಾಗಲಿ ಅಂತ ನಮ್ಮ ಉದ್ದೇಶ. ಅದು ಯಾರಾಗ್ತಾರೆ ಅಲ್ಲೊಂದು ಭಗವಂತನಿಗೆ ಗೊತ್ತು, ನಿಮಗೆ ಗೊತ್ತದು. ಆತೆ ಮತ್ತೆ ನೋಡಿ ಹೇಳ್ತೀನಿ ನೋಡಿ, ಈಗ ಮೇಲ್ ಕಾಣಿಸಿದಾಗ ಶ್ಲೋಕದ ಅರ್ಥವೇನೆಂದರೆ, ಯಾವಾಗ ಭಗವಂತ ನೀಲಾಂಚಲ ತ್ಯಜಿಸುವವರು ಆಗ ಭಕ್ತರಿಗೆ ಒಂದು ಸಂಕೇತ ಸಿಗುವುದು, ಅದನ್ನು ನೋಡಿ ಭಕ್ತರಿಗೆ ವಿಶ್ವಾಸವಾಗುವುದು ಅಂತ ಶ್ರೀಕೃಷ್ಣರು ಹೇಳಿರ್ತಾರೆ. ಶ್ರೀಕೃಷ್ಣ ಪರಮಾತ್ಮ ಗರುಡನಿಗೆ ಹೇಳಿರೋದು ಮಾತಿದು, ಆಯಿತಾ? ಈ ಶ್ಲೋಕದಲ್ಲಿ ನಾಲ್ಕು ಸಾಲುಗಳಲ್ಲಿ ಭಗವಂತನು ಗರುಡನಿಗೆ ಹೇಳುತ್ತಾರೆ, ಯಾವಾಗ ನಾನು ನೀಲಾಂಚಲ ತೊರೆಯುತ್ತೇನೋ ಆಗ ನನ್ನ ದೊಡ್ಡಣ್ಣ ಬಲರಾಮ ನೀಲಾಂಚಲ ಕ್ಷೇತ್ರವನ್ನು ಜವಾಬ್ದಾರಿ ತೆಗೆದುಕೊಳ್ಳುತ್ತಾರೆ. 1990ರವರೆಗೂ ಜಗನ್ನಾಥ ಸ್ವಾಮಿಗಳು ಪರಿಪಾಲನೆ ಮಾಡಿದ್ದಾರೆ. ನಮ್ಮ ಒರಿಸ್ಸಾ ಟೆಂಪಲ್ನವರು ಜಗನ್ನಾಥ ಸ್ವಾಮಿ ಪ್ರಪಂಚವನ್ನು ಪರಿಪಾಲನೆ ಮಾಡ್ಕೊಂಡು ಬಂದರೆ, ಯಾವತ್ತು ಕಲ್ಲು ಬಿತ್ತೋ ಅವತ್ತು ನಾನು ಜಾಗ ಖಾಲಿ ಮಾಡ್ತಾನೆ. ಅವರದ್ದು ಅಣ್ಣ ಬಲಭದ್ರ ಅಂದರೆ ಬಲರಾಮನಿಗೆ ಬಿಟ್ಟುಕೊಟ್ಟು ಅವರು ಕಲ್ಕಿ ಅವತಾರವನ್ನು ತಾಳ್ಬಿಟ್ಟಿದ್ದಾರೆ. ಈಗ ಬಲರಾಮ ಮಾತ್ರ ನೋಡ್ತಿರೋ ಪ್ಲೇಸನ್ನು ಅಷ್ಟೇ. ಮತ್ತು ನೀಲಾಂಚಲ ಕ್ಷೇತ್ರದ ಕ್ಷೇತ್ರಧಾರೇಶ್ವರವಾಗುವರು ಮತ್ತು ಶಕ್ತಿ ಸ್ವರೂಪಿಣಿ ಮಾತಾ ವಿಮಲಾ ಮತ್ತು ಲೋಕನಾಥ ಮಹಾಪ್ರಭುವು ಆ ಸಮಯದಲ್ಲಿ ಶ್ರೀ ಕ್ಷೇತ್ರದಲ್ಲಿರುವವರು. ಆಗ ನಾನು ಅಂದರೆ ಜಗನ್ನಾಥ ಸ್ವಾಮಿ ಅಂತ ಮಾನವ ಶರೀರವನ್ನು ತೆಗೆದುಕೊಂಡು ಬನಿಸುತ್ತೇನೆ. ನೋಡಿ, ಮಾನವ ಶರೀರವನ್ನು ತೆಗೆದುಕೊಂಡು ಜನಿಸ್ತೇನೆ ಅಂದರೆ 1993ರಲ್ಲಿ ಆಂಗೀರಸ ನಾಮ ಸಂವತ್ಸರದಲ್ಲಿ ಹುಟ್ಟಿದ್ದಾರೆ ಅವರು. ಮತ್ತೆ ಈಗ ಆಗ ಗರುಡನು ಕೇಳಿದನು, ಮೊದಲನೇ ಸಂಕೇತ ಏನಾಗುವುದು? ಭಕ್ತರು ಮಾಲೀಕವನ್ನು ಓದಿ ತಿಳಿದುಕೊಳ್ಳುವವರು ತಾವು ನೀಲಾಂಚಲವನ್ನು ತೊರೆದಿರುವುದರೆಂದು ಮತ್ತೆ ಅಚ್ಯುತನು ಹೀಗೆ ವಿವರಿಸಿದ್ದಾರೆ. ವಿಶ್ವನಾಥ ಸ್ವಾಮಿ ಹೆಂಗೆ ಅದು ಗುರುತಿಡೋದು ಅಚ್ಯುತಾನಂದ ಸ್ವಾಮಿಗಳು ವಿವರಿಸಿದ್ದಾರೆ ಅದನ್ನ. ಮೇಲ್ ಕಾಣಿಸಿದ ಲೋಕದಲ್ಲಿ ವಿವರಿಸಿದಂತೆ ಯಾವ ಸಮಯದಲ್ಲಿ ಪ್ರಭು ಶ್ರೀ ಜಗನ್ನಾಥ ಮುಖ್ಯಮಂದಿರ ಸುಣ್ಣಿನ ಲೇಪನ, ಸ್ವಲ್ಪ ಸುಣ್ಣಿನ ಲೇಪನ ಹೊರಬರುತ್ತೋ ಆಗ ಶ್ರೀ ಜಗನ್ನಾಥ ಶಿಖರದಲ್ಲಿರುವ ನೀಲಚಕ್ರವು ವಕ್ರವಾಗುವುದು. ನೋಡಿ, ಇದು ಅಲ್ಲಿ ಸುಣ್ಣಿನ ಲೇಪನ ಇದೆ, ಗೋಡೆಗೆ ಆಡ್ಸಿರೋದು, ಅದು ಬೀಳುತ್ತಂತೆ. ಆ ಬಿದ್ದಾಗ ಮೇಲ್ಗಡೆ ಒಂದು ಚಕ್ರ ಇದೆ ಶಿಖರದ ಮೇಲೆ, ಅದು ಬೆಂಡಾಗುತ್ತಂತೆ. ಇದೆಲ್ಲ ಆಗೋಗ್ಬಿಟ್ಟಿದೆ ಅಲ್ಲಿ, ಅದೆಲ್ಲ ನಡೆದೋಗಿದೆ ಅದಲ್ಲಿ. ಮತ್ತು ಆ ಸಮಯದಲ್ಲಿ ಭಾರತದ ಆರ್ಥಿಕ ಸ್ಥಿತಿ ಉತ್ತಮವಾಗಿರುವುದಿಲ್ಲ. ಅದೇ ಸಮಯದಲ್ಲಿ ನಮ್ಮ ಇಂಡಿಯಾ ತುಂಬ ಪ್ರಾಬ್ಲಮ್ನಲ್ಲಿ ಸಿಗೋಕೊಂಡಿದೆ ಅಂತ ಹೇಳ್ತೀವಿ, ಆಯ್ತಾ? ಅಲ್ಲ, ಆ ಸೀಸನ್ ಹಂಗೆ ಬರ್ತದೆ. ಅದು ಹೆಸರು ಹೇಳೋರು ನೋಡಿ, ಯಾರಿದ್ರೆ ಪ್ರಧಾನಮಂತ್ರಿ ಹೆಸರು ಮೆನ್ಷನ್ ಮಾಡಿದಾರಲ್ಲಿ. ಮೇಲ್ ಕಾಣಿಸಿದ ಪಂಕ್ತಿಯಲ್ಲಿ ನಮಗೆ ತಿಳಿದು ಬರುವುದೇನೆಂದರೆ, ಯಾವಾಗ ಜಗನ್ನಾಥ ಮಂದಿರದ ಸುಣ್ಣಿನ ಲೇಪನ ಕಳಚಿ ಬಿದ್ದಾಗ ಅಂದಿನ ಪ್ರಧಾನಮಂತ್ರಿ ಚಂದ್ರಶೇಖರ್ ಆಗಿದ್ದರು. ಚಂದ್ರಶೇಖರ್ ನಿಮ್ಗೆ ಗೊತ್ತೇ, ಪ್ರಧಾನಮಂತ್ರಿ ಆಗಿದ್ದರು ಅವರು. 3000 ಟನ್ ಚಿನ್ನವನ್ನು ಒತ್ತೆ ಇಟ್ಟು ದೇಶದ ಆರ್ಥಿಕ ಕೊರತೆಯನ್ನು ನಿವಾರಿಸಿದ್ದರು. ನೋಡಿ, ಇದು ನಿಮ್ಗೆ ಹೇಳಿದ್ದೀನಿ ಒಂದ್ಸಲ. ನಮ್ಮ ಇಂಡಿಯಾದಲ್ಲಿರೋ ಬಂಗಾರ ಎಲ್ಲನೂ ಸೀಮಲಕ್ಕೂ ಪೋಯನು ಅಂತ ಹೇಳಿದ್ರು. ಸೀಮಲು ಅಂದರೆ ಬೇರೆ ಕಂಟ್ರಿಗೆ ಹೋಗುತ್ತೆ ಅಂತ ಹೇಳಿದ್ರು ಒಂದು ಟೈಮ್ನಲ್ಲಿ, kalagnana ದಲ್ಲಿ ನೋಡಿ, ಎಲ್ಲ ಸೀಮಲ್ಗೆ ಹೋಗೋ ಬಂಗಾರ ಖಾಲಿ ಆಗುತ್ತೆ ಅಂತ. ಆ ಟೈಮ್ನಲ್ಲಿ 3000 ಟನ್ ಚಿನ್ನವನ್ನು ವರ್ಲ್ಡ್ ಬ್ಯಾಂಕ್ನಲ್ಲಿ ಒತ್ತೆ ಇಟ್ಟು ಆವಾಗ ನಮ್ಮ ಇಂಡಿಯಾ ಪ್ರಾಬ್ಲಮ್ನಿಂದ ಸಾಲ್ವ್ ಆಗಿದೆ ಆ ಟೈಮ್ನಲ್ಲಿ. ಅದಾದ ನಂತರ ಭಾರತ ದೇಶ ಆರ್ಥಿಕತೆಯ ಸ್ಥಿತಿಯನ್ನು ಸುಧಾರಿಸಿದರು. ಒಳ್ಳೆಯ ಆರ್ಥಿಕ ವ್ಯವಸ್ಥೆ, ಉದಾರೀಕರಣ ನೀತಿಯನ್ನು ಅಳವಡಿಸಿಕೊಂಡು ಪರಿಸ್ಥಿತಿಯನ್ನು ಸುಧಾರಿಸಿದರು. ಮಾಲಿಕೆಯಲ್ಲಿ ಮೇಲ್ಕಾಣಿಸಿದ ಸಾಲಿನಿಂದ ಇದು ಸಿದ್ಧವಾಗಿರುತ್ತದೆ. ಮಹಾಪುರುಷರು ಅಚ್ಯುತಾನಂದರು ಇವತ್ತಿಗೆ 600 ವರ್ಷಗಳ ಮೊದಲೇ ಏನು ಹೇಳಿದ್ದಾರೋ, ಯಾವ ಸಮಯದಲ್ಲಿ ಜಗನ್ನಾಥ ದೇವಸ್ಥಾನದಿಂದ ಸುಣ್ಣವು ಉದುರುತ್ತೋ ಕಳಚುತ್ತೋ ಆಗ ಭಾರತದ ಆರ್ಥಿಕ ಸ್ಥಿತಿಯು ಉತ್ತಮವಾಗಿರುವುದಿಲ್ಲ. ಅದು ಈಗ ಸಿದ್ಧವಾಗಿದೆ. ಮಹಾಪ್ರಭು ಶ್ರೀಕೃಷ್ಣರು ಎರಡನೆಯ ಸಂಕೇತದ ಬಗ್ಗೆ ಹೇಳಿರ್ತಾರೆ. ನೋಡಿ, ಈಗೆಲ್ಲ ನಮ್ಮ ಪ್ರಾಬ್ಲಮ್ಸ್ ಇದೆ, ಯಾವುದೂ ಸುಲಭವಾಗಿ ಸಾಲ್ವ್ ಆಗಿಲ್ಲ ನಮ್ಮ ಇಂಡಿಯಾ ಆರ್ಥಿಕತೆ, ಆಯಿತಾ? ಆವತ್ತಿನಿಂದ ಸ್ಟಾರ್ಟ್ ಆಗಿಬಿಟ್ಟಿದೆ. ಈ ಶ್ಲೋಕದ ಭಾವಾರ್ಥ ಈ ರೀತಿಯಾಗಿದೆ. ಯಾವ ಸಮಯದಲ್ಲಿ ಅಮಲ ಖೇಡ ಅಂದರೆ ಶಿಖರ ಅಂತ ಲೆಕ್ಕದು, ಶಿಖರದಿಂದ ಕಲ್ಲು ಬೀಳುತ್ತದೆಯೋ ಆಗ ಸೂರ್ಯ ಪುತ್ರ ಅರುಣ ಸ್ತಂಭದ ಮೇಲೆ ಗರುಡ ಪಕ್ಷಿ ಅಥವಾ ರಣಹದ್ದು ಕುಳಿತುಕೊಳ್ಳುತ್ತದೆ. ಇದರಿಂದ ನಾವು ಈ ಅನುಮಾನ ಮಾಡಬಹುದು. ಯಾವ ಸಮಯದಲ್ಲಿ ಅಮಲ ಬೇಡ ಮೇಲಿನ ಕಲ್ಲು ಬಿದ್ದಿದೆಯೋ ಆ ಸಮಯದಲ್ಲಿ ಅರುಣಸ್ತಂಭದ ಮೇಲೆ ಹರಣದ್ದು ಪಕ್ಷಿ ಕುಳಿತುಕೊಂಡಿತ್ತು. ನೋಡಿ, ಅದೇ ದೇವಸ್ಥಾನದಲ್ಲಿ ಕಲ್ಲು ಬಿದ್ದಾಗ ಅರುಣಸ್ತಂಭ ಅಂತ ಇದೆ ಆ ದೇವಸ್ಥಾನದಲ್ಲಿ. ಅದು ಸೂರ್ಯ ಭಗವಾನ್ ಇದ್ದಾರಲ್ಲ, ಅವರ ರಥಸಾರಥಿ ಅರುಣ ಅಂತಾರೆ. ಅವ್ರ ಕಂಬ ಅರುಣ ಕಂಬ ಅಂತ ಅವರು ಇದ್ದಿದೆ ಅಲ್ಲಿ, ಅವ್ರದ್ದೇ ಕಂಬ ಅದು, ಅವರ ಹೆಸರಲ್ಲಿದೆ. ಆ ಕಂಬದ ಮೇಲೆ ಗರುಡ ಪಕ್ಷಿ ಕೂತ್ಕೋಬಾರ್ದಂತೆ. ಅದು ಕೂತ್ಕೊಂಡ ತಕ್ಷಣ ಮುಗೀತು ಕಲಿಯುಗದ ಕಥೆ ಅಂತ ಅದೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಈ ಮಾಲಿಕೆ ವಿವರಿಸಿದಂತೆ ನಮ್ಮ ಶಾಸ್ತ್ರೀಯ ಪರಂಪರೆ ಅನುಸಾರವಾಗಿ ಸಿದ್ಧವಾಗುತ್ತೆ. ಯಾವುದೇ ಮನೆಯ ಮೇಲೆ ರಣಹದ್ದು ಕುಳಿತುಕೊಂಡರೆ ಆ ಮನೆಯಲ್ಲಿ ಇರುವ ಜನರ ಮೇಲೆ ವಿಪತ್ತಿನ ಸಂಕೇತವಾಗಿರುತ್ತದೆಯೋ ಅದೇ ರೀತಿ ಶ್ರೀ ಜಗನ್ನಾಥ ಮಂದಿರದ ಅರುಣಸ್ತಂಭದ ಮೇಲೆ ಕುಳಿತಿರುವಂತಹ ರಣಹದ್ದು ಪಕ್ಷಿಯು ಕಾಣಿಸಿರುವುದು ವಿಶ್ವಮಾನವ ಸಮಾಜಕ್ಕೆ ದೊಡ್ಡ ವಿಪತ್ತಿನ ಸಂಕೇತವಾಗಿದೆ. ಆಯಿತಾ? ಇದರ ಅರ್ಥ ಏನೆಂದರೆ kaliyuga anthya ಮತ್ತು ಧರ್ಮದ ಸ್ಥಾಪನೆಯ ಮೊದಲನೆಯ ಸಂಕೇತವನ್ನು ಪರಿಗಣಿಸಲಾಗಿದೆ. ಮತ್ತೆ ಮಹಾಪುರುಷ ಅಚ್ಯುತಾನಂದರು ಭಕ್ತ ಶಿರೋಮಣಿ ಗರುಡನಿಗೆ ಧೈರ್ಯ ಹೇಳಿದರು. ನೋಡಿ, ನಮಗೆ ಯಾವುದಾದ್ರೂ ಒಂದು ಪ್ರಳಯ ಆದರೆ ಒಳ್ಳೆಯ ಕಾಲ ಬರೋದಕ್ಕೆ ಒಂದು ಸಂಧಿಕಾಲ ಅಂತೀವಲ್ಲ, ಫಸ್ಟು ಕೆಟ್ಟದ್ದಾಗ್ಬಿಡುತ್ತೆ ಪೂರ್ತಿ ನಮಗೆ, ಆಮೇಲೆ ಒಳ್ಳೆಯದಾಗುತ್ತೆ. ಈಗ ಅದು ಸಂಕೇತ ಇದೊಂದು ಗರುಡ ಪಕ್ಷದ ಮೇಲೆ ಕೂತಿದ್ದೆ ಬಂದ್ಬಿಟ್ಟು, ಅದೊಂದು ಸಂಕೇತ, ದೇವರು ಬರೋಕ್ಕೆ ಒಂದು ಸೂಚನೆ ಅಂತ kalagnana ಬದಿರೋದು. ಗರುಡ ಕೇಳುತ್ತಾನೆ, ಭಗವಾನ್, ತಾವು ಯಾವಾಗ ಕಲ್ಕಿ ರೂಪದಲ್ಲಿ ಭೂಮಿಯ ಮೇಲೆ ಜನಿಸುವಿರೋ ಆಗ ನಾನು ತಮಗೆ ಎಲ್ಲಿ ಭೇಟಿಯಾಗುತ್ತೇನೆ ಮತ್ತು ಹೇಗೆ ತಮ್ಮ ದರ್ಶನ ಮಾಡುವೆನು ಮತ್ತು ನಾನು ತಮ್ಮ ಸೇವೆಯಲ್ಲಿ ಹೇಗೆ ತೊಡಗಿಸಿಕೊಳ್ಳುವೆನೋ ಅಂತ ಕೇಳ್ತಾರೆ ಅದನ್ನು. ಹಾಗೆ ಮಹಾಪ್ರಭು ಹೇಳ್ತಾರೆ ಉತ್ತರಿಸುತ್ತಾ, ಓ ಗರುಡನೆ, ನಾನು ನಿನಗೆ ಎಲ್ಲಿ ಭಗವಾನ್ ಬ್ರಹ್ಮನ ಸ್ತಂಭವಿದೆ ಮತ್ತು ಅದನ್ನು ಪೃಥ್ವಿಯ ಸೂರ್ಯ ಸ್ತಂಭವೆಂದು ಪರಿಗಣಿಸಲಾಗಿದೆಯೋ ಆ ಸ್ಥಳದಲ್ಲಿ ಬೀರಜಾ ಕ್ಷೇತ್ರ ಅಥವಾ ಗುಪ್ತ ಸಂಬಳವೆಂದು ಕರೆಯುತ್ತಾರೆ. ಇದನ್ನು ಕೇಂದ್ರವೆಂದು ಕರೆಯಲಾಗುತ್ತದೆ. ಮಹಾಪುರುಷ ಅಚ್ಯುತಾನಂದ ಹೈ ಅರ್ಜುನ ಚೌತಿಸಾದಲ್ಲಿ kaliyuga anthya ಮತ್ತು ಭಗವಾನ್ ಕಲ್ಕಿ ಜನದ ಬಗ್ಗೆ ಶ್ರೀ ಮಂದಿರದಲ್ಲಿ ಕಂಡುಬರುವ ಇತರ ಸಂಕೇತಗಳ ಬಗ್ಗೆ ಉಲ್ಲೇಖಿಸಿದ್ದಾರೆ. ಅದು ಹೇಳ್ತೀನಿ ಈಗ ನಿಮಗೆ. ಮೇಲಿನ ಸ್ತೋತ್ರದ.